ಯಾಕೋ ಗೊತ್ತಿಲ್ಲ ಕಣೋ, ಬೆಳಗ್ಗೆಯಿಂದ ಬಲಗಣ್ಣು ಡಬ ಡಬ ಅಂತ ಹೊಡಿತೈತೆ. ಒಳ್ಳೇದು ಕಣೋ. ಯಾವ ಸೈಡು? ಸಿಕ್ಕಾಪಟ್ಟೆ ಒಳ್ಳೇದು ಕಣೋ, ಬರುತ್ತೆ.
ಆ ದುಡ್ಡು ಸುಮ್ ಸುಮ್ನೆ ಬರುತ್ತಾ? ಕೆಲ್ಸ ಮಾಡಿದ್ರೇನೆ ಬರೋದು.
ಹ್ಮ್, ಕೆಲ್ಸ ಮಾಡ್ತಾನ ಅವನು ಅಲ್ವೇನೋ? ಅದೇ ಮತ್ತೆ ಅವ್ರ ಇವ್ರು ಹೇಳಿದ ಕೆಲ್ಸ ಮಾಡ್ತಾನೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಸಂಪಾದನೆ ಮಾಡ್ತಾನೆ ಅಲ್ವೇನೋ? ಹ್ಮ್, ನಿಮ್ಗೆಲ್ಲ ಹತ್ತತ್ತು ರೂಪಾಯಿ ಚಾಕ್ಲೇಟ್ ಕೊಡ್ಸಿದ್ನಲ್ಲ ಅದೇ ದುಡ್ಡಿಂದ. ಅವಳೇನ್ ಕೊಡುವಾಗ ಯಾಕೆ ಕೊಟ್ಟೆ ಅಂತ ಕೇಳ್ತಾಳೆ, ಗರಂ ಅಂತ ನುಂಗ್ತಾಳೆ, ಊಟುತ್ತಾಳೆ, ತಿಂತಾಳೆ. ಅಂತದ್ರಲ್ಲಿ ಇವಳ್ಗೇನ್ ಹೇಳ್ತೀಯ?
ನಾವ್ ತಂದಿದ್ದು ನೀವ್ ತಿನ್ನಲ್ವಾ? ತಿನ್ನೋದಕ್ಕೆ ಯಾಕೆ ಏನೇನೋ ಅನ್ಬೇಕು? ಅದು ತಪ್ಪು, ತಿನ್ನೋದಕ್ಕೆ ಏನು ಅನ್ಬಾರ್ದು.
ಅಯ್ಯೋ, ತಿನ್ನೋ ವಿಷಯ ಬಿಟ್ರು. ಅಲ್ಲ ಕಣೋ, ನಿಮ್ ಕ್ಲಾಸಲ್ಲಿ ಕ್ಲಾಸ್ ಲೀಡರ್ ಇದ್ದಾನಲ್ಲ, ಅವನಿಗೆ ಯಾಕೆ ಪಿ ಟಿ ಸರ್ ಹೊಡೆದಿದ್ದು? ಅವ್ರ ಮನೆಯವ್ರು ಬಂದು ಕಂಪ್ಲೇಂಟ್ ಮಾಡಿದಾರಂತೆ. ನಮ್ ಕ್ಲಾಸ್ ಲೀಡ್ರ ಅವನು ಸ್ವಲ್ಪ ತರ್ಲ ಮಾತಾಡ್ತಾನೆ, ಸಿಕ್ಕಾಪಟ್ಟೆ ಓವರ್ ಆಕ್ಟಿಂಗ್ ಮಾಡ್ತಾನೆ, ಅದೆಲ್ಲ ಅವ್ರಿಗಿಷ್ಟ ಆಗಲ್ಲ. ಅವನು ಪಿ ಟಿ ಮಾಸ್ಟರ್ಗೆ ಎದುರುತ್ರ ಕೊಡ್ತಾನೆ ಕಣೋ. ಕೋಪ ಬಂತ ಒಂದ್ ಕೊಟ್ರು ನೋಡು.
ಹೊಡೆಯೋದು ತಪ್ಪು, ಹೇಳಿದ್ರೆ ಕೇಳಿರೋನು, ಹೊಡೆದ್ರೆ ನೋವಾಗಲ್ವಾ?
ಎಷ್ಟ್ ಸಲ ಅಂತ ಹೇಳೋದು? ಒಂದ್ಸಲ, ಎರಡ್ ಸಲ, ಮೂರ್ ಸಲ ಪದೇ ಪದೇ ಚೆಕ್ ಮಾಡ್ತಾನೆ ಇರ್ತಾನೆ. ಅವಳಿಗೂ ಹೇಳಿ ಹೇಳಿ ಸಾಕಾಯ್ತು, ಹೊರಟಿದ್ದಾಳೆ.
ನೋಡ್ಕೊಂಡು ಹೊಡಿಬೇಕಲ್ವಾ? ಎಲ್ಲೆಲ್ಲ ಹೊಡೆದ್ರೆ ನೋವಾಗಲ್ವಾ? ನಂಗ್ ಹೊಡಿಯೋದು ಇಷ್ಟ ಆಗಲ್ಲ ಅಪ್ಪ. ನನ್ ಫ್ರೆಂಡ್ ಹೇಳಿದ್ಲು, ನಂಗೇನಾದ್ರೂ ಹೊಡಿಯಕ್ ಬಂದ್ರೆ ಸುಮ್ನೆ ಇರಲ್ಲ, ತಿರುಗಿಸಿ ಹೊಡಿತೀನಿ ಅಂತ ಹೇಳಿದ್ಲು.
ನೋಡಿದ್ರೇನು ಇವಳ ಫ್ರೆಂಡು ವಾಪಸ್ ಟೀಚರ್ಗೆ ಹೊಡಿತಾರಂತೆ. ಶಾಪ್ ಆಗ್ತಾರೆ ಕಣೆ ದೇವ್ರು. ಅಪ್ಪಿ ತಪ್ಪಿನೂ ಆ ಥರ ಮಾತಾಡ್ಬಾರ್ದು ಅಂತ ಹೇಳು ನಿನ್ ಫ್ರೆಂಡ್ಗೆ.
ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ.
ಕನ್ಸಲ್ಲೂ ಆ ಥರ ಯೋಚನೆ ಮಾಡಬಾರ್ದು. ಒಂದ್ ಕೆಲ್ಸ ಮಾಡು, ಆ ನಿನ್ನ ಫ್ರೆಂಡ್ನ ನಮ್ ಕ್ಲಾಸ್ ಲೀಡರ್ಗೆ ಪರಿಚಯ ಮಾಡ್ಕೊಡು. ಅವನ್ ಜೊತೆ ಸೇರಿ ಅವಳಿಗೂ ಎರಡು ಬೀಳುತ್ತೆ. ಅಯ್ಯೋ, ಅವನು ಸಖತ್ ತರ್ಲೆ, ಸತ್ತೋಗಿರೋ ಜಿರ್ಲಿನೆಲ್ಲ ತಂದು ಬ್ಯಾಗಲ್ಲಿ ಹಾಕ್ತಾನೆ. ಏನು ಜಿಲ್ಲೆನ ಉಚ್ಕೆ ಚಿಲ್ಡಿದೇನು ಅವನ್ಗೆ? ಅದಕ್ಕೆ ಮತ್ತೆ ಅಡ್ಯೋದು. ನಾನು ಅವನ್ನ ತುಂಬಾ ಸೈಲೆಂಟ್ ಅನ್ಕೊಂಡಿದ್ದೆ, ಕಲಿಯೋನಂತಾನು ಅನ್ಕೊಂಡಿದ್ದೆ.
ನೋಡಕ್ ಮಾತ್ರ ಸೈಲೆಂಟು ಅಂತ ನಾನ್ ನಂಬ್ಲೇಬಾರ್ದು.
ನಿಂತರ ನೋಡಕ್ ಮಾತ್ರ ಸೈಲೆಂಟ್, ಸ್ವಲ್ಪ ಏನಾದ್ರು ತೀಟ್ಲೆ ಮಾಡಕ್ ಶುರು ಮಾಡಿದ್ರೆ ನನ್ನ ಕಾರಿನ ಗ್ಲಾಸ್ ಕಲ್ಲೋಟಲ್ಲ ಹಂಗ್ ಮಾಡ್ತೀಯ. ಸರಿ, ಕತ್ಲಾಯ್ತು, ಮನೆಗೆ ಹೋಗೋಣ ಬನ್ನಿ.
ಅದು ದುಡ್ಡು ಬರುತ್ತಂತೆ.
ಹಾ, ಎಷ್ಟು ಬರುತ್ತೋ ಅಷ್ಟು ಹೇಳು ಬಂಗಾರಿ. ಜೋರಾಗಿ ಹೇಳು ಸ್ವಲ್ಪ. ಸ್ವಲ್ಪ ಆದ್ರೂ ಪರವಾಗಿಲ್ಲ, ಎಷ್ಟು ಹೇಳಿದ್ರು ಪರವಾಗಿಲ್ಲ. ಒಳ್ಳೇದು ಕಣೋ, ಯಾವ ಸೈಡು?
ಒಳ್ಳೇದು ಕಣೋ. ಯಾವ ಸೈಡು?
ಅಷ್ಟೇ. ಒಳ್ಳೇದು ಕಣೋ, ಯಾವ ಸೈಡು? ಹಂಗೆ ಹರ್ಷ, ಒಳ್ಳೇದು ಕಣೋ, ಯಾವ ಸೈಡು?
ಒಳ್ಳೇದು ಕಣೋ, ಯಾವ ಸೈಡು?
ಹಾ, ಓಕೆ.
ಏ ಗೊತ್ತಿಲ್ಲ ಕಣೋ, ಡಬ ಡಬ ಅಂತ
ಏ, ಎಡಕಣ್ಣಲ್ಲ ಬಲಗಣ್ಣಾಗ್ಬೇಕು. ಎಡ ಹೆಣ್ಮಕ್ಳು.
ಅದು ಕಣೋ, ಯಾವ ಸೈಡು?
ನೀವೆಲ್ಲಿ ಕಾಣಿಸ್ತಾ ಇಲ್ಲ ಇಬ್ರು. ಸ್ವಲ್ಪ ಈ ಕಡೆ ಬನ್ನಿ. ಹಾ, ಅಷ್ಟು ಮೂಮೆಂಟ್ ಕೊಡೋರೊಮ್ಮೆ ಕೊಡ್ರೋ ಒಮ್ಮೆಲ್ಲ ಮೂಮೆಂಟ್. ರೋಲಿಂಗ್. ಆಕ್ಷನ್.
ಸಿಕ್ಕಾಪಟ್ಟೆ ಒಳ್ಳೇದು ಕಣೋ, ದುಡ್ಡು ಬರುತ್ತೆ.
ದೀಕ್ಷು, ಅವನಿಗೆ ಅಡ್ಡ ನಿಲ್ಬೇಡ ದೀಕ್ಷು, ಕ್ಯಾಮ್ರಾಗೆ ಸ್ವಲ್ಪ ಹಿಂದೆ ಸ್ವಲ್ಪ. ಹಾ, ಹ್ಞೂ ಮಾಡ್ತಾನೆ, ಹಾ ಕೆಲಸ ಮಾಡ್ತಾನೆ ಅಲ್ವೇನೋ?
ಹ್ಮ್ ಹ್ಮ್ ಕೆಲ್ಸ ಮಾಡ್ತಾನೆ ಅಲ್ವೇನೋ?
ಹಾ, ತುಂಬಾ ಕೈ ಯೂಸ್ ಮಾಡಬೇಡ. ಹ್ಞೂ, ಕೆಲಸ ಮಾಡ್ತಾನ ಅವನು.
ಹ್ಮ್ ಹ್ಮ್ ಕೆಲ್ಸ ಮಾಡ್ತಾನ ಅವನು ಅಲ್ವೇನೋ?
ಅಲ್ವೇ ಅಲ್ವೇನೋ?
ಅಲ್ವೇನೋ?
ಅಷ್ಟೇ. ನಿಂದು ದುಡ್ಡು, ಆ ದುಡ್ಡು ಸುಮ್ ಸುಮ್ಮನೆ ಬರುತ್ತಾ?
ಆ ದುಡ್ಡು ಸುಮ್ ಸುಮ್ ಆ ಆ ದುಡ್ಡು ಸುಮ್ ಸುಮ್ನೆ ಬರುತ್ತಾ?
ಕೈ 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 ಬೇಡ.
ಕೆಲ್ಸ ಮಾಡಿದ್ರೇನೆ ಬರೋದು. ಹ್ಮ್ ಕೆಲ್ಸ ಮಾಡ್ತಾನೆ ಅವನು ಅಲ್ವೇನೋ?
ಅಲ್ವೇನೋ? ಅಷ್ಟೇ.
ಹಾ, ದುಡ್ಡು ಸುಮ್ ಸುಮ್ನೆ ಬರುತ್ತೆ, ಕೆಲ್ಸ ಮಾಡಿದ್ರೇನೆ ಬರೋದು.
ಹಾ, ಅಷ್ಟೇ.
ಕೆಲ್ಸ ಮಾಡ್ತಾನೆ ಅವನು ಅಲ್ವೇನೋ?
ಮೂಮೆಂಟ್ ತಗೊಂಡು ಹೇಳಿ. ನೀವು ನಡೀತಾ ಇರಬೇಕು.
ಆ ದುಡ್ಡು ಸುಮ್ ಸುಮ್
ಮುಂದೆ ಬಂದು ಹೇಳಮ್ಮ, ಎರಡು ಹೆಜ್ಜೆ ಇಡು. ನೀನು ಅವನನ್ನು ನೋಡ್ತಿದ್ದೆ. ಆಕ್ಷನ್. ಅವ್ರು ಇವ್ರು ಹೇಳಿದ ಕೆಲಸ ಮಾಡ್ತಾನೆ.
ಅದೇ ಮತ್ತೆ ಅವ್ರು
ಅಷ್ಟು ತಿರುಗ್ಬೇಡ, ಇಲ್ಲಿಂದ ಇಲ್ಲಿಂದ ಹೇಳು. ಅದೇ ಮತ್ತೆ ಅವ್ರು ಇವ್ರದ್ದು.
ಅದೇ ಮತ್ತೆ ಅವ್ರು ಇವ್ರು ಎರಡು ಕೆಲಸ ಮಾಡ್ತಾನೆ.
ಹಾ, ಅಷ್ಟೇ ಮಾತ್ರ ಸಂಪಾದನೆ ಮಾಡ್ತಾನೆ ಅಲ್ವೇನಾ?
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಸಂಪಾದನೆ ಮಾಡ್ತಾನೆ ಅಲ್ವೇನೋ?
ಹಾ, ಅಷ್ಟೇ. ಆಕ್ಷನ್.
ನಿಮ್ಗೆಲ್ಲ ಹತ್ತತ್ತು ರೂಪಾಯಿ ದುಡ್ಡು,
ಹತ್ತತ್ತು ರೂಪಾಯಿ ಚಾಕ್ಲೇಟ್ ಕೊಡ್ಸಿದ್ನಲ್ಲ, ಅದೇ ದುಡ್ಡಿಂದ. ಆಕ್ಷನ್.
ಹತ್ತತ್ತು ರೂಪಾಯಿ ಚಾಕ್ಲೇಟ್
ನಿಮ್ಗೆಲ್ಲ ನಿಮ್ಗೆಲ್ಲ
ಯಾಕೆ ಕೊಟ್ರು ಅಂತ ಕೇಳ್ತಾರ?
ಕೊಟ್ಟಿದ ತಕ್ಷಣ ಗುಳುಂ ಮಾಡ್ತಾರೆ, ಊಟ ತರ ತಿಂತಾರೆ.
ಕೊಟ್ಟ ತಕ್ಷಣ ಗುಳುಕ್ ಮಾಡ್ತಾರೆ, ಊಟದೆಲ್ಲ ತಿಂತಾರೆ.
ಅಂತದ್ರಲ್ಲಿ ಇವ್ರಿಗೆ ಹೇಳ್ತೀಯಾ?
ಅಂಥದ್ರಲ್ಲಿ ಇವಳಿಗೆ ಬಿಡು
ಹಾ ಬಿಡು. ಹಾ, ಯಾವ್ರೇನ್ ಯಾಕೆ ಕೊಟ್ರು ಅಂತ ಕೇಳ್ತಾರಾ?
ಬಿಡು, ಅವ್ರೇನ್ ಯಾಕೆ ಕೊಟ್ರು ಅಂತ ಕೇಳ್ತಾರ?
ಹ್ಮ್
ಗೊಲಕ್ಕಂತ
ಗುಳುಕ್ ಗುಳುಂ ಅಂತ ನುಂಗ್ತಾರೆ, ಊಟ ತರ ತಿಂತಾರೆ.
ಗುಳುಕ್ ಅಂತ ನುಂಗ್ತಾರೆ, ಊಟ ತರ ತಿಂತಾರೆ ಅಂತ ಅವಳಿಗೆ ಅಂಥದ್ರಲ್ಲಿ ಅವಳಿಗೆ ಯಾಕೆ ಹೇಳ್ತೀರಾ?
ಅಂತ ಅವ್ರಿಗೆ ಯಾಕೆ ಹೇಳ್ತೀಯಾ? ಅಂತದ್ರಲ್ಲಿ ಅವ್ರಿಗೆ ಯಾಕೆ ಹೇಳ್ತೀಯಾ? ಹಾ, ಈ ಕಡೆಯಿಂದ ಸರಿ ಬಿಡು. ಅವ್ರೇನ್ ಕೊಡುವಾಗ ಕೇಳ್ತಾರ ಯಾಕೆ ಕೊಟ್ಟೆ ಅಂತ?
ಬಿಡು ಬಿಡು, ಅವ್ಳು ಕೊಡುವಾಗ ಕೇಳ್ತಾರ ಯಾಕೆ ಕೊಡು, ಯಾಕೆ ಯಾಕೆ ಕೊಟ್ಟೆ ಅಂತ.
ಕೊಟ್ಟೆ ಅಂತ ಗುಳುಂ ಅಂತ ನುಂಗ್ತಾರೆ.
ಗುಳುಮ್ ಅಂತ ನುಂಗ್ತಾಳೆ, ಊಟ ತರ ತಿಂತಾಳೆ. ಅದರಲ್ಲಿ ಅವಳಿಗೆ ಅಂಥದ್ರಲ್ಲಿ ಅವಳಿಗೆ ಹೇಳ್ತಾ ಇದೆಯಲ್ಲ.
ಅಂತದ್ರಲ್ಲಿ ಅವ್ರಿಗೆ ಹೇಳ್ತಿದ್ಯಲ್ಲ. ಹಾ, ಈ ಕಡೆಯಿಂದ ಸರಿ.
ನಿಮ್ದೇನಲ್ವಾ?
ಯಾಕೆ ನಂದು?
ನಾವ್ ತಂದಿದ್ದು ನೀವ್ ತಿನ್ನಲ್ವಾ? ಪಿ ಟಿ ಮಾಸ್ಟ್ರ ನಮ್ ಕ್ಲಾಸ್ ಲೀಡ್ರ.
ನಮ್ಮ ನಮ್ಮ ಕ್ಲಾಸ್ ಲೀಡ್ರಾ? ಅಯ್ಯೋ, ಅವ್ನು ಸ್ವಲ್ಪ ತರಲೆ ಮಾಡ್ತಾನೆ.
ಅಯ್ಯೋ, ಅವ್ನ್ ಸ್ವಲ್ಪ ತರ್ಲೆ ಮಾಡ್ತಾನೆ.
ಹಾ, ಅಷ್ಟೇ. ಪಿ ಟಿ ಮಾಸ್ಟರ್ಗೆ ಎದುರು ಅಲ್ಲಿ ನೋಡ್ಬೇಡ ಕಣೋ, ಇಲ್ಲಿ ನೋಡು. ಗಾಡಿಗಳನ್ನ ನೋಡ್ಬಾರ್ದು. ಅವ್ರು ಹೋಗೋರು ಹೋಗ್ತಾರೆ, ಬರೋರು ಬರ್ತಾರೆ, ನೋಡ್ಬಾರ್ದು. ಕೆಟ್ಟ ಅಭ್ಯಾಸ ಅದು, ಅಲ್ಲಿ ಇಲ್ಲಿ ನೋಡೋದು. ಅವ್ರಿಗೆ ಪಿ ಟಿ ಅವನು ಪಿ ಟಿ ಮಾಸ್ಟರ್ಗೆ ಎದುರು ಉತ್ತರ ಕೊಡ್ತಾನೆ.
ಅವನು ಪಿ ಟಿ ಮಾಸ್ಟರ್ಗೆ ಎದುರು ಉತ್ತರ ಕೊಡ್ತಾನೆ.
ಅವ್ರ ಕೋಪ ಬಂತಾ?
ಅವ್ರಿಗೆ ಕೋಪ ಬಂತ
ಅವ್ರಿಗೆ ಒಂದು ಹೊಡೆದ್ರು.
ಒಂದ್ ಹೊಡೆದ್ರು.
ಹಾ, ಅಷ್ಟೇ. ಅವನ್ ಪಿ ಟಿ ಆ ಕಡೆಯಿಂದ ತಿರುಗು. ಅವನ್ ಪಿ ಟಿ ಮಾಸ್ಟರ್ಗೆ ಎದುರು ಉತ್ತರ ಕೊಡ್ತಾನೆ ಕಣೋ. ಹೊಡೆಯೋದು ತಪ್ಪು.
ಹೊಡೆಯೋದು ತಪ್ಪು.
ಕೈ ಬೇಡ, ಕೈ ಬೇಡ, ನಿಂದು ಕೈಯೇ ಬೇಡ. ಹೊಡೆಯೋದು ತಪ್ಪು,
ಹೊಡೆಯೋದು ತಪ್ಪ.
ತಪ್ಪು.
ತಪ್ಪು.
ಹೇಳಿದ್ರೆ ಕೇಳಿರೋನು,
ಹೇಳಿದ್ರೆ ಹೇಳಿದ್ರೆ ಕೇಳಿರೋನು.
ಹೊಡೆದ್ರೆ ನೋವಾಗಲ್ವಾ?
ಹೊಡೆದ್ರೆ ನೋವಾಗಲ್ವಾ?
ಹಾ, ಆರಾಮಾಗಿ ಕೈ ಹಿಂಗೆಲ್ಲ ಇಡ್ಬೇಡ, ಆರಾಮಾಗಿ ಹೇಳು. ಹೊಡೆಯೋದು ತಪ್ಪು, ಹೇಳಿದ್ರೆ ಕೇಳಿರೋನು.
ಹೊಡೆಯೋದು ತಪ್ಪು. ಹೇಳಿದ್ರೆ ಕೇಳಿರೋನು.
ಹಾ, ಹೊಡೆದ್ರೆ ನೋವಾಗಲ್ವಾ?
ಹೊಡೆದ್ರೆ ನೋವಾಗಲ್ವಾ?
ಹಾ, ಆಕ್ಷನ್.
ಹೊಡೆ
ಅಲ್ಲಿ ನೋಡ್ಕೊ. ಆಕ್ಷನ್,
ಹೊಡೆಯೋದು ತಪ್ಪು.
ಆಕ್ಷನ್.
ಹೊಡೆಯೋದು ತಪ್ಪು. ಹೇಳಿದ್ರೆ
ನಾನಾ ನೋಡ್ಕೊಂಡು ಹೊಡಿಬೇಕಲ್ವಾ?
ನೋಡ್ಕೊಂಡು ಹೊಡಿಬೇಕಲ್ವಾ?
ಎಲ್ಲೆಲ್ಲೋ ಹೊಡಿತಾರೆ, ಈಗ ತಗೋ, ಎಲ್ಲೆಲ್ಲೋ ಹೊಡಿತಾರೆ.
ಎಲ್ಲೆಲ್ಲ ಹೊಡಿತಾರೆ.
ಹಾ,
ನೋಡ್ಕೊಂಡು ಹೊಡಿಬೇಕಲ್ವಾ? ಎಲ್ಲೆಲ್ಲ ಹೊಡಿತಾರೆ.
ನೋವಾಗಲ್ವಾ? ಆಕ್ಷನ್.
ನಂಗ್
ಹೇಳಿದಾರಲ್ಲ, ಸ್ಟಾರ್ಟಿಂಗಿಂದನೇ ಹೇಳು. ನೋಡ್ಕೊಂಡು ಹೊಡಿಬೇಕಲ್ವಾ? ಎಲ್ಲೆಲ್ಲ ಹೊಡೆದ್ರೆ ನೋವಾಗಲ್ವಾ? ಆಕ್ಷನ್.
ನೋವಾಗಲ್ವಾ?
Ready ready, action.
ನೋಡ್ಕೊಂಡು ಹೊಡಿಬೇಕಲ್ವಾ?
ಕೈ ಬಿಡು, ಅದು ಏನು ಕೈ ಬಿಡು, ಆರಾಮಾಗಿ ಬಿಡು, ಹಿಂಗಿಡ್ಕೊ, ಮಡ್ಚು. ಆಕ್ಷನ್.
ಎಲ್ಲ ಎಲ್ಲ ಹೊಡಿದ್ರೆ ನಂಗಂತೂ ಇಷ್ಟ ಆಗಲ್ಲ.
ರೆಡಿ ರೆಡಿ. ನೋವಾಗಲ್ವಾ?
ನನ್ ಫ್ರೆಂಡ್ ಹೇಳಿದ್ಲು, ಹೊಡಿಯಕ್ ನಂಗೆ ಹೊಡಿ ತಿರುಗಿಸಿ ಹೊಡಿ ಅಂತ.
ಹೊಡಿ ಎಲ್ಲ ಕಣೆ, ಹೊಡಿತೀನಿ ಅಂತ.
ಹೊಡಿತೀನಿ ಅಂತ. ನಂಗೆ ಹೊಡೆದ್ರೆ
Action,
ನನ್ ಫ್ರೆಂಡ್
action,
ನಂಗೆ ಹೊಡಿಯೋದು ಇಷ್ಟ ಆಗಲ್ಲ ಅಪ್ಪ. ನನ್ ಫ್ರೆಂಡ್ ಹೇಳಿದ್ಲು,
action.
ನಂಗೇನಾದ್ರೂ ಹೊಡಿಯಕ್ ಬಂದ್ರೆ ಬಂದ್ರೆ ನಾನ್
Ready ready, action.
ತಿರುಗಿಸಿ ಹೊಡೀರಿ ಅಂತ ಹೇಳಿದ್ಲು.
ಹೊಡಿತೀನಿ ಅಂತ.
ಹೊಡಿತೀನಿ.
ಆಕ್ಷನ್,
ನಂಗೇನಾದ್ರೂ ಹೊಡಿಯಕ್ ಬಂದ್ರೆ
ಆಕ್ಷನ್.
ನಂಗೇನಾದ್ರೂ ಹೊಡಿಯಕ್ ಬಂದ್ರೆ ನಾನ್
Ready ready, action.
ನಂಗೇನಾದ್ರೂ ಹೊಡಿಯಕ್ ಬಂದ್ರೆ ನಾನ್ ಸುಮ್ನೆ ಇರಲ್ಲ, ತಿರುಗಿಸಿ ಹೊಡೀರಿ ಅಂತ ಹೇಳಿದ್ಲು.
ಹೊಡಿತೀನಿ ಅಂತ.
ಹೊಡಿತೀನಿ. ಜರ್ನಿಯನ್ನೆಲ್ಲ ತಂದು ಬ್ಯಾಗಲ್ಲಿ ಹಾಕ್ತಾನೆ.
ಸೈಕಲ್ ಹೊಡೆದ್ಯಾ? ಒನ್ ಮೋರ್ ಸ್ಟಾರ್ಟಿಂಗ್ ಇಲ್ವಾ? ಇನ್ನೊಂದ್ಸರಿ ಕ್ಲೀನಾಗಿ ಹೇಳು ಪುಟ್ಟ. ರೆಡಿ, ನಗ್ನಗ್ತಾ ಹೇಳು, ಖುಷಿಯಾಗಿ ಹೇಳು. ಆಕ್ಷನ್.
ಒಂದ್ ಕೆಲಸ.
Ready ready action. ಅಯ್ಯೋ ಅವನು ಸಖತ್ ತರ್ಲೆ. ಆ್ಯಕ್ಷನ್.
ಅಯ್ಯೋ ಅವ್ನು ಸಖತ್ ತರ್ಲೆ.
ಇಲ್ಲೂ ನೋಡ್ಬೇಕು ಇವಳನ್ನ ಅವಳನ್ನ ಅವನನ್ನ. ಆ್ಯಕ್ಷನ್.
ಅಯ್ಯೋ ಅವನು ಸಖತ್ ತರ್ಲೆ, ಸತ್ತೋಗಿರೋ ಜಿರ್ಲೆನೆಲ್ಲ ತಂದು ಬ್ಯಾಗಲ್ಲಿ ಹಾಕ್ತಾನೆ.
ನೀನು ನಗ್ಬೇಕು. ತಂದಾಕ್ತಾನ?
ಏನ್ ಜಿಲ್ಲೆ ಟೆಂಡ್ ಹಾಕ್ತಾನ?
ನಗ್ತಾ ಇದೆ. ಏನು ಜಿರ್ಲೆ ತಂದಾಕ್ತಾನ?
ಏನ್ ಜಿಲ್ಲೆ ಟೆಂಡ್ ಹಾಕ್ತಾನ?
ಹುಚ್ಚಿಡ್ದಿದೆ ಅವನಿಗೆ,
ಹುಚ್ಚಂಡಿದ್ಯಾ ಅವನ್ಗೆ?
ಅದಕ್ಕೆ ಮತ್ತೆ ಹೊಡೆದಿರೋದು.
ಅದಕ್ಕೆ ಮತ್ತೆ ಹೊಲ್ದಿರೋದು.
ನಾನ್ ನೋಡೋ ಎಷ್ಟು ಸೈಲೆಂಟ್ ಆಗಿರ್ತಾನೆ ಗೊತ್ತಾ?
ನಾನು ನೋಡುವಾಗ ಎಷ್ಟು ಸೈಲೆಂಟ್ ಆಗಿರ್ತಾನೆ ಗೊತ್ತಾ?
ಹಾ, ನಾನು ಒಳ್ಳೆಯವನ್ ಅನ್ಕೊಂಡಿದ್ದೆ.
ನಾನು ಒಳ್ಳೆಯವನು ಅನ್ಕೊಂಡಿದ್ದೆ.
ರೋಲಿಂಗ್.
ಆಕ್ಷನ್.
ಏನು ಜಿಲ್ಲೆನಾ ಅವನ್ಗೆ?
ಪುಟ್ಟ, ಏನು ಜಿರ್ಲೆನ ಅಂದ್ರೆ ನೀನು ಅವನಿಗೆ ದೀಕ್ಷೆಗೆ ಹ್ಞೂ ಅನ್ಬೇಕು. ಹಾ ರೆಡಿ, ಹಿಂಗೆ ಹಾ ಅನ್ಬೇಕು. Ready action.
ಏನು ಜಿಲ್ಲೆನಾ
ಹ್ಞೂ ಅನ್ನ, ಹ್ಞೂ ಅನ್ನ.
ಜಿರ್ಲೆನ ಅನ್ಕೊಂಡು ತಿರ್ಗೋ.
ದೀಕ್ಷು ಅರ್ಥ ಆಯ್ತಾ ಇಲ್ವಾ? ರೋಡಲ್ಲಿ
ಅಂದ್ರು.
ನಮ್ಮಮ್ಮ ಐದು ಸಾವಿರ ಕೊಟ್ರು.
ನಮ್ಮಮ್ಮ ಐದ್ ಸಾವಿರ ಕೊಟ್ರು. ನೆಕ್ಸ್ಟ್ ಟೈಮ್ ಅಲ್ಲಿ
ನೆಕ್ಸ್ಟ್ ಟೈಮು ಕಾರಲ್ಲಿ ನಿಲ್ಲಿಸ್ಬೇಡಪ್ಪ ಅಂದ್ರು.
ನೆಕ್ಸ್ಟ್ ಟೈಮ್ ಅಲ್ಲಿ ಕಾರ್ ನಿಲ್ಲಿಸ್ಬೇಡಪ್ಪ ಅಂದ್ರು.
ಬೇಡಪ್ಪ ಅಲ್ಲ, ಬೇಡಪ್ಪ.
ಬೇಡಪ್ಪ ಅಂದ್ರು.
ಹಾ, ನಿಲ್ಲಿಸ್ಬೇಡಪ್ಪ.
ಈ ಎಕ್ಸ್ಟ್ರಾ.
ನಿಲ್ಲಿಸ್ಬೇಡಪ್ಪ.